ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ.
ಯಪ್ಪ ಸುಳ್ಳೆ ನಮ್ಮನಿ ದೇವರ, ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ.
ನಾಯಿಯ ನಟ್ಟ ಕಡಿಯುವುದು ಕಂಡ, ಬೆಕ್ಕನಾಗಲಿ ಹೊಡೆಯುವುದು ಕಂಡ.
ನಟ್ಟ ಕಡಿಯೋದು ಕಂಡ, ಬೆಕ್ಕನೇಗಲಿ ಹೊಡೆಯುವುದು ಕಂಡ.
ನಾಯಿಯ ನಟ್ಟ ಕಡಿಯುವುದು ಕಂಡ, ಬೆಕ್ಕನಾಗಲಿ ಹೊಡೆಯುವುದು ಕಂಡ.
ನಟ್ಟ ಕಡಿಯೋದು ಕಂಡ, ಬೆಕ್ಕನೇಗಲಿ ಹೊಡೆಯುವುದು ಕಂಡ.
ನಾಯಿ ಮುತ್ತನ ಮನಗಸ ರಾತ್ರಿ ಸಿನಿಮಾಕ್ ಹೋಗೋದು ಮೊದಲೇ ಕಂಡೆ. ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ ನಮ್ಮ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ ನಮ್ಮ ದೇವರ.
ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ, ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ.
ಕನಸಿಯ ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕುದು ಕಂಡ.
ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕೋದು ಕಂಡ.
ಕನಸಿಯ ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕುದು ಕಂಡ.
ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕೋದು ಕಂಡ.
ಮಾತಿನ ಉಳ್ಳಿ ಬಳಿ ಬರೆಯುವುದು ಕಂಡ, ಒಳಗ ಗೌಡಿ ಮೊದಲೇ ಕಂಡ. ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ ನಮ್ಮನಿ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ ನಮ್ಮನಿ ದೇವರ.
ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ, ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ.
ಕನಸಿಯ ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕುದು ಕಂಡ.
ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕೋದು ಕಂಡ.
ಕನಸಿಯ ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕುದು ಕಂಡ.
ಸೀರೆ ಉಡುವುದು ಕಂಡ, ಒಳಗ ಪರಿಕರ ಹಾಕೋದು ಕಂಡ.
ಮೋತಿಗೆ ಉಂಡಿ ಪುಡಿ ಬರೆಯುವುದು ಕಂಡ, ಒಳಗ ಗೌಡಿ ಮೊದಲೇ ಕಂಡ. ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ ನಮ್ಮನಿ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೇ ನಮ್ಮನಿ ದೇವರ.
ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ, ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ.
ಸುಳ್ಳ ಹೇಳವರಲ್ಲೋ
ಅಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ, ಸುಳ್ಳ ಹೇಳೋರಲ್ಲೋ ಯಪ್ಪ ಸುಳ್ಳೆ ನಮ್ಮನಿ ದೇವರ.
ರಾಮಕುಂಡದ ಹನುಮಂತಯ್ಯ ಬಲಭೀಮಯ್ಯ ಇಂದು ಬಂದಿತು ಭವಜಗತಾನ ರಾಜನ ಮನೆಯ ರಾಮ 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 ಬಾ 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 ಬಾ. ಪ್ರಥಮ ಬಾರಿಗೆ ಆಗಮಿಸಿನಪ್ಪನ ಈ ಭಾಗಕ್ಕ ಇಷ್ಟು ಜನ ಎಷ್ಟು ಚಂದ ಹೆಂಗ ಕುಂತಿದ್ದು ನಾನು ಎಲ್ಲಿ ನೋಡಿಲ್ಲ. ನೋಡ್ರಿ ಅಪ್ಪ, ಮೊನ್ನೆ ತಿಂತನಿ ಗ್ರಾಮಕ್ಕೆ ಹೋಗಿದ್ದೆ. ತಾವೆಲ್ಲ ಕೇಳೇ ಇರ್ತೀರಿ ತಿಂತಿ ಗ್ರಾಮದ ಜಾತ್ರೆ ಹೆಂಗಂತ ಹೇಳಿ. ಮೌನೇಶ್ವರನ ಜಾತ್ರೆಗೆ ಯಾರೈದು ರಾಮನ ಗುಂಡಪಾವಲಿ ಹಾಕಲಿಲ್ಲ, ರಾಮನ ಗಂಡು ಮಾತು ಕೇಳಲಿಲ್ಲ, ಲುಂಗಿ ಕಸುಕೊಂಡು ಹೊಡಿ ಬಡಿ ಮಾಡಿಬಿಟ್ಟು.
ಇವತ್ತಿನ ದಿವಸ ಈ ಕಲ್ಲೂರ ಬಿ ಗ್ರಾಮಕ್ಕೆ ಬಂದಿನಿ. ಯಾರ ರಾಮಗ ಐದು ಗುಂಡಪಾವಲಿ ಹಾಕ್ಯಾರ, ರಾಮನ ಗಂಡ ಮಾತು ಕೇಳ್ಯಾರಂತೀನಿ. ರಾಮಕುಂಡಡ ಹನುಮಂತಯ್ಯ ಬಲಭೀಮಯ್ಯ ಇಂದು ಬಂದಿತು ಭವಶದಕ ರಾಜನ ಮನೆಯಾಗ ಜಗಳ ಕದನ ರಾಮ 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 ರಾಮ
ತಂಗಿ ಯಾಕಂದ್ರೆ ಮೋತ ಮಣ್ಣು ತುಂಬಲಿ. ಏ ತಂಗಿ ಚಿಗುಡಿಯಲೇ, ಏ ಚಿಗುಡಿಯಲೇ,
ಯಾಕ?
ಚಿಗುಡಿಯಲೇ,
ಏ ಅಕ್ಕ, ಎಲ್ಲಿ ಹೋಯ್ತೆ?
ಎಲ್ಲಿ ಹೋಯ್ತಿರಿ ಮೋತ್ಯಾಳ ಮಣ್ಣು ತುಂಬಲಿ.
ಅಲ್ಲ ಯಾಕ, ನೀನು ಇಲ್ಲೇ ಇದೆಯಾ?
ತಂಗಿ ನೀನು ಇಲ್ಲೇ ಇದೆ.
ಅಲ್ಲ ಅಕ್ಕ, ನಿನ್ಗೆ ಯಾರ ಸಿಕ್ರನು?
ತಂಗಿ ನನಗೂ ಯಾರು ಸಿಕ್ಕಿಲ್ಲ.
ಅಲ್ಲ ಯಾಕ, ನನಗೂ ಯಾರು ಸಿಗ್ಲಿಲ್ಲ.
ತಂಗಿ ನನಗೂ ಯಾರು ಸಿಕ್ಕಿಲ್ಲ, ಹ್ಯಾಂಗ ಮಾಡೋದು ಈಗ?
ಹ್ಯಾಂಗ ಮಾಡೋಣ ಅಕ್ಕ? ಏ ಅಕ್ಕ, ಬಾ ಇಲ್ಲಿ. ಆ ಮೂಲ್ಯಾಗ ಕೂತ್ ಮಂದಿ ಎದ್ ನಿಂತೈತೆ ಅಲ್ಲಿ.
ಹೌದು ತಂಗಿ, ತಂಗಿ ಬಂದಿರ್ಬೇಕು.
ಅಲ್ಲಿ ಯಾರ ಬಂದಿರ್ಬೇಕು. ನಡಿ ಅಕ್ಕ, ಸಕೋ ಸಕೋನು.
ರಾಮ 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 ರಾಮ. ಏನಮ್ಮ, ದಾರಿ ಒಳಗ 16 ಮಳ ಹಾರಿ ಹಾಕಿನಿ ಕಣ್ಣು ಕಾಣಿಸೋದಿಲ್ವಾ?
ಏನಂದ್ಯಪ್ಪ?
ದಾರಿ ಒಳಗ 16 ಮಳ ಹಾರಿ ಹಾಕಿನಿ ಕಣ್ಣು ಕಾಣಿಸೋದಿಲ್ಲೇನು ಅಂದೆ.
ಇಲ್ಲೇಪ್ಪ, ಒಂದೆರಡು ಗಾಬರಿ ಆಗದೇವಪ್ಪ.
ಗಾಬರಿ ಒಳಗಿದ್ದೀರಿ ಯಾಕ?
ಹೌದಪ್ಪ.
ತಂಗಡ ರೊಟ್ಟಿ ಉಣ್ಣ ಕೊಟ್ಟಾರತ್ತ ಏನ್ ಮಂದಿ ನೋಡಿ.
ಇಲ್ಲಪ್ಪ, ನಮಗ ಒಂದೆರಡು ಸಮಸ್ಯೆ ಆಗೈತೆ ಯಪ್ಪ.
ಹಾ, ನಿಮಗ ಸಮಸ್ಯೆ ಆಗೈತಿ ನೋಡಮ್ಮ.
ಹೌದಪ್ಪ.
ಸಮಸ್ಯೆ ಮನುಷ್ಯರಿಗಾಗದೇನು ಮರಕ್ಕಾಗ್ತದೇನು ಮನುಷ್ಯರ್?
ಹೌದಪ್ಪ, ಮನುಷ್ಯರಿಗೆ ಆಕೈತಪ್ಪ.
ಹೌದಲ್ಲಮ್ಮ, ಹೌದು ಹೌದು.
ಹೌದಪ್ಪ. ಯಾಕ ಇಲ್ಲಿ ಬಾಳ ಶಾನೆ ಇದ್ದಂಗದಾನ.
ಹೇಳ ತಂಗಿ. ಹೌದು ತಂಗಿ.
ಆಯಕ್ಕ ಮಾತಾಡ್ಸಕ್ಕ ಅವ್ನ ಹೋಗತ್ತಾಗ ಮಾತಾಡ್ಸಕ್ಕ.
ಅಲ್ಲ ಯಾವ್ರ ವಯಪ್ಪ?
ಏನಮ್ಮ, ನನ್ನೂರು ಬಸವನ ಬಾಗೇವಾಡಿ ತಾಲೂಕ, ಜಿಲ್ಲಾ ವಿಜಯಪುರ, ನಾಗೂರು ಅಂತಾರಲ್ಲಮ್ಮ.
ಹಾ ಹಾ ಅಯ್ಯೋ ನಾಗುರಮ್ಮ.
ಹೌದಮ್ಮ,
ಅಲ್ಲಪ್ಪ ನಿನ್ ಹೆಸರ?
ನನ್ನ ಹೆಸರ ರಾಮಕೊಂಡಡಿ ಹನುಮಂತಿ ಅಂತಾರ ನೋಡು.
ಅಯ್ಯವ ರಾಮಕೊಂಡ ಹನುಮಂತಿ ಅಂತಾರ.
ಹೌದು. ಹಾ,
ಹೆಸರು ನೋಡಿದ್ರೆ ಹೆಸರು ನೋಡಿದ್ರೆ ಮಾರಿ ಮೀಸದ ನನ್ನ ಹಾಗೆ.
ಏನಮ್ಮ, ನನ್ನ ಹೆಸರು ಅಚ್ಚ ಕನ್ನಡದಾಗ ಹನುಮಂತ ಹನುಮಂತ ಅಂತ ಕರೀತಾರ ನಮ್ಮ ಮನೆದೇವರ ಹೆಸರು.
ಹಾ
ಎಲ್ಲರೂ ಪ್ರೀತಿಯಿಂದ ಹನುಮಂತಿ ಹನುಮಂತಿ ಅಂತಾರ.
ಅಯ್ಯೋ ಹನುಮಂತಿ ಅಂತಾರ.
ಹನುಮಂತ ಅಂದ್ರೆ ಬಿರ್ಸಾಕದಂತ ಹನುಮಂತಿ ಹನುಮಂತಿ ಅಂತಾರ.
ಯಾಕ ಅದಕ್ಕ ಇಟ್ಟು ಇಟ್ಕೊಂಡ ನಾವು ಹೆಸರ.
ಹಾ
ನೀ ಹನುಮಂತಿ ಅಂದ್ಕೊಳ್ಳಿದ ಹೆಣ್ಮಗಳ ಹೆಸರು ನೀವ್ ಯಾಕೆ ಇಟ್ಕೊಂಡ ನಂದೇನು ನೋಡ ಎಮ್ಮ, ಮೀಸಿ ಕಾಣಲ್ಲ, ಬಡವ್ರ ಮನಿ ಮುಂದಿನ ಚಾಪರ ಆಗಿ ಇದವು.
ಹೌದ್ ತಂಗಿ. ಹೌದಪ್ಪ. ಅಲ್ಲಪ್ಪ ಅಲ್ಲಿಂದ ಈಗ ಏನ್ ಕಾರಣ ಬಂದಿ?
ಅಲ್ಲಿಂದ ಇಲ್ಲಿಗೆ ಏನ್ ಕಾರಣ ಬಂದಿ ಅಂದಿ ನೋಡಮ್ಮ.
ಹಾ
ಈ ಕಲ್ಲೂರ ಬಿ ಊರೊಳಗ ಲಕ್ಷ್ಮೀದೇವಿ ಮೂರ್ತಿ ಪ್ರತಿಷ್ಠಾಪನಾ ಅನ್ನೋದು ಗೊತ್ತಾಯ್ತು.
ಹಾ ಹಾ ಹೌದು.
ಅದಕ್ಕೆ ಊರಿಂದವ್ರಿಗೆ ಇಲ್ಲೇ ಮಂದೆ ಹೊಲಕ್ಕೆ ಬಂದಿದ್ದೆ, ಇಲ್ಲಿ ಜಾತ್ರೆ ಐತೆ ಅನ್ನೋದು ಗೊತ್ತಾಯ್ತು.
ಹಾ ಹಾ ಹಾ.
ಅದಕ್ಕೆ ಒಂದ್ ರೌಂಡ್ ಇಲ್ಲಿ ಆಡ್ಕೊಂಡು ಹೋಗ್ಬೇಕಂತ ಬಂದಿನ್ ನೋಡಮ್ಮ.
ಯಾವ ಪ್ರಶ್ನೆ ಹೇಳ್ತಿ?
ಹೌದಮ್ಮ.
ಅಲ್ಲಪ್ಪ, ಪ್ರಶ್ನೆ ನಿನ್ಗೆ ಹೇಳ್ತಿ?
ನೋಡಮ್ಮ, ಮಾರಿ ಲಕ್ಷಣ ನೋಡಿ ಹೇಳ್ತೀನಿ,
ಹಾ.
ಹೌದಪ್ಪ.
ಹಸ್ತ ರೇಖೆ ನೋಡಿ ಹೇಳ್ತೀನಿ, ಹಣೆ ಬರ ಗೆರಿ ನೋಡಿ ಹೇಳ್ತೀನಿ.
ಹೂನಪ್ಪ. ಹೂನಪ್ಪ.
ಜಾಸ್ತಿ ಕೇಳಿದ್ರೆ ನಿಮ್ಮ ತಂಗಿ ಡುಬ್ಬ ನೋಡಿ.
ನನ್ನ ಹಾಟೆ ಹಳೆ ನನ್ನ ಹಾಟೆ.
ಏ ಅಕ್ಕ, ಅವನನ್ನು ಡುಬ್ಬ ನೋಡಿ ಹೇಳ್ತಾನಂತೆ ಅಕ್ಕ.
ನಮ್ಮ ತಂಗಿ ಡುಬ್ಬ ನೋಡಿ ಹೇಳ್ತಂತಾರೆ. ಹಾಟೆ ನಮ್ಮ ತಂಗಿ ರೊಗಾತ್ಯಾಗ ನೋಡಿ ಹೇಳಂತಾರ.
ಹಾ, ನಂದ ಒಗಾತೆ ನೋಡತ್ತೆ,
ಏನಂದಮ್ಮ?
ನಮ್ಮ ತಂಗಿ ರೊಗಾತ್ಯಾಗ ನೋಡಂದೆ.
ಒಗಾತೆ ನೋಡು.
ಸಿಕ್ಕಿತಲ್ಲ ಚಾನ್ಸ್.
ಏಯವ್ವ, ಏಯವ್ವ, ಅಲ್ಲ ಅಕ್ಕ, ನೀ ಎಂತ ಹುಚ್ಚಿ?
ಹಾ. ಯಾಕೆ ತಂಗಿ?
ನಮ್ ತಂಗಿದಟ್ ಹೋಗಾತೆ ನೋಡ, ತುದಿ ಹಿಡಿದು ಬಟ್ಟೆ ತನ ನೋಡಕತ್ತ ನಂದವ.
ಯಪ್ಪ, ನಿನಗ ಹಂಗ ಹೇಳಿಲ್ಲ.
ಹೇಳಮ್ಮ. ಹಾ,
ನಮ್ಮ ತಂಗಿದಂದ್ರೆ ಮಾರಿ ಒಗಾತಿ ನೋಡತ್ ಹೇಳಿನಿ.
ಮಾರಿ ವಗಾಹತ್ಯಾಗ ನೋಡಂದಿ
ಮಾರಿಯ
ಹಾ.
ನೋಡಮ್ಮ. ಯಾವತ್ತಾದ್ರೂ ಪ್ರಶ್ನೆ ಕೇಳಿರೋ ಏನು? ಪ್ರಶ್ನೆ ಕೇಳಂತ ಪ್ರಶ್ನೆಗೆ ಇವತ್ತು ಬಂದೈತು, ಇವತ್ತು ಬಂದೈತಿ ನೋಡಮ್ಮ.
ಇವತ್ತ ಬಂದೈತೆಪ್ಪ ನಮಗ. ಹೌದಪ್ಪ.
ಮುತ್ತೈದ ಕೈಯಿಂದ 5 ಗುಂಡ ಪಾವಲಿ ರಾಮನ ತಂಬೂರಿಗೆ ಹಾಕಿದ್ರೆ ರಾಮ ಬುರ್ರು ಮಾಡಿ ಹೋಗಿಬಿಡ್ತಾನಲ್ಲ.
ಹಾ ಹಾ. ಏಯವ್ವ, ಏ ಅಕ್ಕ, ರೊಕ್ಕನೂ ಹಾಕು, ಮ್ಯಾಗ ಬುರ್ ಮಾಡ್ತಾನ ಹೋಗಾಕತ್ ರೋಡ್ ಅದ ಗಾಡಿಗತ್ತಲೆ.
ಅಲ್ಲಪ್ಪ, ನೀ ಹೇಳಿ ನಮ್ಗೆ ಅರ್ಥ ಆಲಿಲ್ಲ.
ನಿಮಗ ಅರ್ಥ ಆಗಲಿಲ್ಲ ನೋಡಮ್ಮ.
ಇಲ್ಲಪ್ಪ.
ರಾಮ ಶುದ್ಧ ಸಿದ್ಧಿ ಆಗಂತ ಮಾತು ಹೇಳ್ತಾನ ಅಂದೆ.
ಹೇಳ್ತೇಪ್ಪ.
ಹೌದಲ್ಲಮ್ಮ.
ಹಾಕ್ ತಂಗಿ ನಡಕನ.
ಹಾಕ್ಲ ಯಾಕ?
ಹಾಕ್ ತಂಗಿ.
ರಾಮಕುಂಡದ ಹನುಮಂತಯ್ಯ ಭರಭೀಮಯ್ಯ ಭವಿಷ್ಯದ ಕಾಲ ರಾಜ್ಯದ ಮಂದಿಯಾಗ ಜಗಳ ಆಗದ. ರಾಮ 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 ರಾಮ. ಅಮ್ಮ ಲಕ್ಷ್ಮೀದೇವಿ, ಈ ಅಮ್ಮನ ಭವಿಷ್ಯದೊಳಗ ಸ್ವಲ್ಪ ಏನೈತೆ ಕಾಣಿಸ ನಮ್ಮವ್ವ. ಏನೈತಂದ್ರಿ? ಏನಮ್ಮ 5 ಹಾಕಂದೆ ನಮ್ಮವ್ವ, 2 ಹಾಕಬೇಕಲ್ಲ ತಾಯಿ, ಒಂದ್ ಹಾಕಿರಲ್ಲ ಕೆಲಸ ಸುದ್ದ ಆಗ್ತದ ನಮ್ಮವ್ವ. ಈ ಅವಂದು
ಯಪ್ಪ ರಾಮಯ್ಯ, 5 ರೂಪಾಯಿ ಹಾಕಿ ನಾನು.
ಯವ್ವ ನಿನ್ನ ಮಾರಿ ನೋಡಿದ್ರೆ ಗೊತ್ತಾಗ್ತದ ಹಳಿ ಅಂಚಾಗ್ಯದ ನಿನ್ನ ಮಾರಿ ಹೆಂಗ್ ಕೆಲಸ ಸುದ್ದ ಆಗ್ತದ?
ನೀನು ನೋಡ್ಕೋ, ಹೋದ ವರ್ಷಿನ ಹಳಿ ಕೊಬ್ಬರಿ ಪಟ್ಟಾಗೈತಿ.
ಕೆಲಸ ಅಷ್ಟೇ ಸುದ್ದ ಆಗ್ತದ ತಗೋ ನೀನು. ರಾಮಕುಂಡದ ಹನುಮಂತಯ್ಯ
ಏ ಯಾಕ ಅವನ ಕೈ ಹಿಚ್ಕಾಕತ್ತಾನೆ ಅಕ್ಕ? ಎಂದಾರ ಹೆಂಗಸರ್ ಕಂಡಿ ಇಲ್ಲಿ ನೀನು?
ಕಂಡಿದ್ದೀನಿ ಹಾಟೆ.
ಆ ಇಲ್ಲಿ ನೋಡಿ, ಇಲ್ಲಿ ಮಾಮಗಳು ಎಟ್ಟು ಕೂತಾರ, ನೀನು ಕಟ್ಟು ಬಡಿಸೋ ಮಗಳ ಇಲ್ಲಿ.
ನಮ್ಮ ಶಾಖದ ಮಂದಿ ಅದ.
ಆ
ಹಾ,
ಹೋಗೈತೆ ಊರ ಮ್ಯಾಗ ನೋಡಪ್ಪ.
ಯಾಕ ಯಾ ಮಾಡ್ತಾನ ನೋಡಿ ಅಕ್ಕವ. ಹೋಲ್ ಯಾಕ?
ರಾಮಕುಂಡದ ಹನುಮಂತಯ್ಯ ಭೀಮಯ್ಯ ಇಂದು ಬಂದಿರು ಭವಿಷ್ಯದ ಕಾಲ ರಾಜ್ಯದ ಮಂದಿ. ಅಮ್ಮ, ಈ ಅಮ್ಮನ ಕೆಲಸ ಬುರ್ರ ಆಗೈತಲ್ಲ,
ಏ ಅಕ್ಕ, ಬುರ್ರ ಅಂದ್ರೆ ಏನು ಅಣ್ಣ?
ಆ. ಹಿಂಗಂದ್ರೆ ಏನಪ್ಪ?
ಅರ್ಥ ಆಗಲಿಲ್ಲ.
ಇಲ್ಲಪ್ಪ.
ಬ್ಯಾಟ್ರಿ ಡೆಡ್ ಆಗೈತಿ ಅಂದೆ.
ಏಯವ್ವ, ಚಾರ್ಜ್ ಹಾಕಿ ಚಾರ್ಜ್ ಆಗಲ್ಲಪ್ಪ.
ಕಣ್ಣಿಗೆ ನೋಡಕ್ ಅಷ್ಟೇ ಚಂದ ಅದ, ಒಳಗೆಲ್ಲ ಡೆಡ್ ಆಗೈತಿ, ಚಾರ್ಜ್ ನಿಂದ್ರೋದಿಲ್ಲ,
ಹಾ. ಪೂರ. ಹಾ.
ಸುಚ್ಚಾಪ.
ಚುಚ್ಚಾಪ.
ಕೆಪ್ಪುಡು ಪೈಪ್ ತುಂಬಾಕಿ ಯಾಕಾಗ?
ನೀ ಎಲ್ಲಾರ ಹಚ್ಚಮ್ಮ, ಆ ಯಮ್ಮನ ತಲೆ ನೋಡ್, ತಲೆ ಕೆಂದ ಕುರಿ ಡುಬ್ಬ ಆಗ್ಯದ.
ಹಾ.
ಆ ಯಮ್ಮನ ಮಾರಿ ನೋಡು, ಇಸ್ತ್ರಿ ತಿಕ್ಕಿದ ಕಲ್ಲು ಆಗೈತಿ. ಆ ಯಮ್ಮನ ಸೊಂಟ ನೋಡು, ಊದಿನ ಕಡ್ಡಿ ಮುಗುಳ ಆಗೈತಿ, ಹುಚ್ಚುನ ಬಿದ್ದದ, ಮಕ್ಕಳು ಆಗೋದಿಲ್ಲ ನಮ್ಮ.
ಏ ಅಕ್ಕ, ಅವ್ರ ರಮಯ್ಯ ಏನ ಸುಳ್ಳು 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 ಹೇಳಕತ್ತಾನೆ ಅಕ್ಕ.
ಅವ್ಯಾಗ ಸುಳ್ಳು ಹೇಳ್ತಾರಲ್ಲ ಹುಚ್ಚನ ನಾಳೆ ಕೆಲ್ಕೊಳಕ್ ನೀ ಎಲ್ಲಿ ಹೋಗಿದ್ದೀನಿ ಹೋತ ಹೊಣ್ ತುಂಬಲಿ.
ಏ ಅಕ್ಕ, ನಾ ಎಲ್ಲಿ ಹೋಗಿದ್ದೆ ಅಕ್ಕ? ಆ ರಮಯ್ಯ ಸುಳ್ಳು ಹೇಳತ್ತಾನ ಅಲ್ಲಪ್ಪ ರಮಯ್ಯ.
ಹಾ ಹೇಳಮ್ಮ.
ಅರ್ಧನ ಹೋಗಲ್ಲನು, ಗಿರ್ದನ ಹೋಗಲ್ಲ,
ಆಗುದಿಲ್ಲಮ್ಮ. ಹಾ ಹಾ
ಅಲ್ಲಲ್ಲಿ ಎಂತ ಹುಚ್ಚಿ ಅರ್ಧ ಗಿರ್ಧ ಎಲ್ಲಾರ ಮಕ್ಳು ಇರ್ತಾ ಅರ್ಧನೂ ಆಗುದ್ರ ಗಿರ್ಧ ಹೋಗತಾಳ ಬಟ್ಟ್ಯಾಗ ಮಳ್ಳಿ.
ಆಗುದಿಲ್ಲ ಅಂದೆ ಯಾಕ?
ಆಗುದ್ರ ಒಟ್ಟು ಏನ್ ಮಾಡ್ತಿ ಮಾಡ ಮಳ್ಳಿ.
ಯಪ್ಪ ರಾಮಯ್ಯ, ನಾನಂದ್ರು ಬಗೆಹರಿಸಿ ಹೌದಿಲ್ಲ?
ಹೇಳಮ್ಮ. ಹೌದಮ್ಮ. ಹಾ
ನಮ್ಮ ಅಕ್ಕಂದಿಟ್ಟು ಎಲ್ಲ ಆಗತ್ತೆ ನೋಡಪ್ಪ ನೀ.
ಆಗಲಮ್ಮ.
ಬಾಯವ ನಿಂದು ಆಗತ್ತೆ ನೋಡ್ತಾನ.
ನೋಡಮ್ಮ, ಆ ಯಮ್ಮ ಒಂದಾಕಿ ಮೂರ ಬಟ್ಟಿ ಮಾಡ್ಕೊಂಡಳು.
ಹೇಳಪ್ಪ. ಹಾ.
ಐದು ಹಾಕ್ಲಿ ಕಡೆಗೆ ಎರಡನ ಹಾಕು, ನಿನ್ನ ಮುತ್ತೈದ ಕೈಯಿಂದ ಕೆಲಸ ಸುದ್ದಾಗತ್ತದ ನಮ್ಮವ್ವ.
ಆಗಲಪ್ಪ.
ರಾಮಕುಂಡಲ ಹನುಮಂತಯ್ಯ ಬಲಭೀಮಯ್ಯ ಇಂದು ಬಂದರು ಭವಿಷ್ಯದ ಕಾಲ ರಾಜನ ಮಗಳ ಕದನ ರಾಮ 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 ರಾಮ. ಅಮ್ಮ ಲಕ್ಷ್ಮೀದೇವಿ, ಯಮ್ಮನ ಭವಿಷ್ಯದೊಳಗ ಸ್ವಲ್ಪ ಏನೈತಿ ಕಾಣಿಸ ನಮ್ಮವ್ವ.
ಅಳಗಾಡಕತ್ತು ಎರಡು
ಅಂಚಿನ ಮಾರ್ಯಾಕ ನೋಡಿ ಹೆಂಗ್ ಒಳಗ್ ಒಳಂಗ ಅಂತವ. ನೀನ್ ಒಂದಾಕ್ ನೂರ ಬಟ್ಟಿ ಮಾಡ್ಕೊಂತ ಕುಂತ
ಯಪ್ಪ ರಾಮಯ್ಯ, 2 ರೂಪಾಯಿ ಹಾಕಿ ಇಬ್ರದ್ದು ಕೂಡಿ ಅಳಗಾಡ್ತಾವ ಮತ್ತ.
ನಮ್ಮವ್ವ ಕಮ್ಮಗದ ಮಾರಿ. ಅಮ್ಮ ಹೆಣ್ಮಕ್ಳು ಯಾವತ್ತಿಗೂ ಎಡಗೈ ತಮ್ಮದ ಮುಂದ ತಾಯಿ.
ಯಪ್ಪ, ನಮ್ಮ ಅಕ್ಕಂದ ಯಾವಾಗ ಎಡಗೈನೆ.
ಯಾಕಂದ್ರ ಸ್ವಲ್ಪ ತಂಗಡ ರೋಡಿ ಜಾಸ್ತಿ ತಿಂದಿರಲ್ಲ, ಹಿಂದಿಂದ ಮುಂದೆ ಮುಂದಿನ ಹಿಂದ ಆಗ್ಲಕತ್ತದ.
ಯಯ್ಯವ್ವ!
ಯಾಕಲೇ?
ಅಲ್ಲ ಯಕ್ಕ, ಎಂತ ಹುಚ್ಚಿ ನೀನು?
ಹಾ. ಯಾಕೆ ತಂಗಿ?
ಅಲ್ಲ, ಹೋಗಿ ಹೋಗಿ ಅವನ ಕೈಯಾಗ ಕೈ ಕೊಟ್ಟಿ.
ಏನ್ ಮಾಡ್ತಾರ ತಂಗಿ?
ಯಾಕ ಅವ ಸುಮ್ ಬಿಡ್ತಾನ?
ಇವ ಏನ್ ಮಾಡ್ತಾನ?
ಯಾಕ ಹೆಂಗಸರ್ ಕೈ ಸಿಕ್ಕ್ರಂದ್ರ ಹಿಚ್ಕಾಡ್ಕೊತ ನಿಂದಿರ್ತಾನ ಅವ್ನ ಹಾಟೆ ಇವ.
ಎಲ್ಲ ತಂಗಿ ಹಿಂಗೂ ಮಾಡ್ತಾರ ಏನವ್ರು?
ಯಾಕ ಮೊದಲೇ ಯಾರವ?
ಇವ ಚಾಡ್ಗಾರು.
ಹೌದಿಲ್ಲ ಯಾಕ?
ಹೌದ್ ತಂಗಿ.
ಒಟ್ಟ ನಂಬೇಡ ಯಾಕ.
ನಂಬಕ್ಕೆ ಆಗುದು ತಂಗಿ.
ಯಾಕ ಈ ಕೈ ಕೊಟ್ಟಿರ್ತಲ್ಲ ಬಸ್ ಹೇಳಕ, ಇದು ಮುಂದಿನ ಕೈ ಕಡ್ಕೊಂಡ್ ಹೋಗ್ಕಾನ.
ಹಾ.
ಇದು ಯಾವ್ರ ಯಾಕ?
ಕಲ್ಲೂರ
ಕಲ್ಲೂರು ಊರ ಮಂಡಗಾಯಿ ತಗೊಂಡ್ ಅಡ್ಡಾಡ್ಬೇಕಂತ ಮಾಡಿ ಏನು ಮಾಡಿ?
ಇವ ಹಿಂಗೂ ಮಾಡ್ತಾರ ಏನಿವ್ರು?
ಯಾಕ ಅವ್ನ ಒಟ್ಟ ನಂಬೇಡ ಅಕ್ಕ, ಮಾರಿ ನೋಡೊಂದು ಹೋದರ್ಸಿನ ಹಳಿ ತಿಪ್ಪಾಗೈತೆ ಅಕ್ಕ ಅವ್ನ ಮಾರಿ.
ದೂರ ಮಾಡಿರ್ತೀನಿ ತಂಗಿನ. ಆಗ ತಂಗಿ.
ರಾಮಕುಂಡಡ ಹನುಮಂತಯ್ಯ. ಅಮ್ಮ ಕೆಲಸ ಗಾತ ಆಗೈತಲ್ಲ ತಾಯಿ.
ಯಯ್ಯವ್ವ, ಯಾಕ ನಿಂದು ಗಾತಾಯ್ತಾ?
ಹಾ.
ಅಲ್ಲ ಯಾಕ?
ಗಾತಂದ್ರೇನೇಪ್ಪ
ನೋಡಮ್ಮ, ನಿಂದು ಬುರ್ರಾಯಿಂದು నీది పనికి రాదు.
ಹಾ. ಹಾ.
ಅಂದ್ರ
ಇದು ಗಾತೈಂది పనికి వస్తుంది.
ಅಂದ್ರ ಕನ್ನಡದಾಗ ಮಾತಾಡಿ ಅಪ್ಪ.
ಕನ್ನಡ ಅಮ್ಮ, ನಿಂದು ಬುರ್ರಾಗೈತಿ, ಕೆಲಸಕ್ಕೆ ಬರೋದಿಲ್ಲ, ಡೆಡ್ ಆಗೈತಿ.
ಹಾ. ಹಾ, ಬರ್ರಾಗೈತಿ. ಹಾ, ಈಕಿಂದು
ಗಾತ ಆಗೈತಿ, ಮಾಡಿದ್ರೆ ಸುದ್ದಕ್ಕೈತಿ.
ಈಕಿಂದ ಮಾಡಿದ್ರ ಸುದ್ದ ಆಕೈತಿ.
ಸುದ್ದಾಕೈತಿ.
ಯಾಕ ಹೋಗ್ ಮಾಡ್ತಾನ ಸುದ್ದ ಆಕೈತಿ.
ಆ ಮುದ್ದ ಮಣ್ಕೊಂಬ್ರಿ ಸುಮ್ಮನೆ.
ನೋಡಮ್ಮ, ಕೂತರು ಚಿಂತೆ, ನಿಂತರು ಚಿಂತೆ, ಮನೆಗಿದ್ರು ಚಿಂತೆ, ಚಿಂತೆ ಮನಸ್ಸಿನೊಳಗೆ ಗಂಟಾಗಿ ಕುಂತ ಕಾಡಕತ್ತೈತಲ್ಲ.
ಹಾ, ಹೌದಪ್ಪ.
ಅಲ್ಲ ಯಾಕ ಎಂತ ಹುಚ್ಚಿ ಅವಾಗೇನ್ ಬೆಲ್ಲ ಕೊಡಕ್ ಹೋಗಿ ಏನ್ ಕಡ್ಕೊಂಡ್ ತಿನ್ನಕ್ ಹೋಗಿ ನಾನು ಹಂಟೇನ.
ಯಾಕೆ ತಂಗಿ? ಹೌದಪ್ಪ, ಕರೆಯದಪ್ಪ.
ನೋಡಮ್ಮ, ಕರೆ ಇದ್ರೆ ಕರೆ ಅಂತ ಹೇಳು, ಸುಳ್ಳಿದ್ರೆ ಸುಳ್ಳು ಅಂತ ಹೇಳು.
ಕರೆಯದಪ್ಪ.
ನೋಡಮ್ಮ, ನಿಮ್ಮ ರಾಜರಿಗೆ 5 ಮಂದಿ ಹೆಂಡ್ರು, ಒಬ್ಬರಿಗೆ ಮಕ್ಕಳಾಗಲಿಲ್ಲ.
ಹೌದಪ್ಪ. ಹೌದಪ್ಪ.
ಹಾ, ನಿಮ್ಮ ರಾಜರು 12 12 24 ವರ್ಷ ಅನುಷ್ಠಾನ ಮಾಡಿ ಒಂದು ಹೆಣ್ಣು ಕೂಸಿನ ಪಡ್ಕೊಂಡು ಬಂದಾರ.
ಹಾ,
ಅದಕ್ಕ ಅಯ್ಯಪ್ಪ ಇಲ್ಲಿ ಬೆಂಕಿ ಬಿದ್ದಿದ್ದು.
ಆ ಕೂಸು ಇವತ್ತು ಕೈವಶ ಆದಿತ್ತು, ನಾಳೆ ಕೈವಶ ಆಗತ್ತ, ಕಾಲ ಕಳೆದು ಹೋಗ್ಯದ ನಮ್ಮವ್ವ.
ಹೌದಪ್ಪ, ಬೆಂಕಿ ಬಿದ್ದು ನಾವು ಸರಿ ಗಾಡಿ ಮ್ಯಾಗ ಹಲ್ಲೆಗೆ ನಮ್ಮ ತಂಗಿ ಉಪ್ಪಿಟ್ಟು ಕೊಟ್ಟಿದಾಗ
ಹಾ, ಹೊಟ್ಟೆ ತಳಮಳ ತಳಮಳ ಆಕೈತಿ ಹಂಗೆ.
ಸಾಬಾನ್ ಪುಡಿ ಕುಡಿ ಸಮಾಧಾನ ಆಕೈತಿ. ನೋಡಮ್ಮ, ಇವತ್ತು ಕೈವಶ ಆದಿತ್ತು, ನಾಳೆ ಕೈವಶ ಆಗತ್ತ ಅಂತ ಕಾಲ ಕಳೆದು ಹೋಗ್ಯದ ನಮ್ಮವ್ವ.
ಹೌದಪ್ಪ.
ಹೌದಪ್ಪ, ಹೌದಪ್ಪ.
ಈ ಯವ್ವಂತ ಗಾಡಿ ಹತ್ತಿದ ಹಲ್ಲೆಗಳ ಚಿಂತೆ ಮಾಡಿ ಮಾಡಿ
ಹೌದು ಹೌದು ಹೌದಪ್ಪ.
ಏನನ ಮಾಡಿ ಆ ಕೂಸು ಕೈವಶ ಮಾಡ್ಕೋಬೇಕಂತ ಹೇಳಿ ಭೋಗಾದೇವಿನ ಕೊಲೆ ಮಾಡ್ಬೇಕು.
ಹಾ, ಸಾವಕಾಶ ಮಾತಾಡ ಪದೇ ಮತ್ತೆ ಸಾವಕಾಶ ಹೇಳು.
ಮೊದಲೇ ರಾಜನ ಹೆಂಡ್ರ ನಮ್ ಕಟ್ಟಿ ಬಿಡ್ದಾರ, ಅದನ್ನೇ ಸೊಕ್ಕ ಹೇಳಿಯಪ್ಪ.
ಭೋಗಾದೇವಿ ಕೊಲೆ ಮಾಡ್ಬೇಕಂತ ಹುಡುಕಿ ಹಾಡ್ಕೊಂತ ಬಂದಿರನ್ನೆಲ್ಲ.
ಹೌದಪ್ಪ ಹೌದಪ್ಪ.
ಯಪ್ಪ, ಅದಕ್ಕೆ ನಿನ್ನ ಬಳಿ ಏನಾರ ಐತೆ ಕೊಡು ಸುಮ್ಮನೆ.
ಏಯ್, ಆ ಕಡೆ ಹೋಗಿ ಏನ್ ಅವ್ರ ಕಡೆನೆ?
ಅಲ್ರಿ, ಹೆಣ್ಮಕ್ಳಿಗೆ ಗಂಡ್ಮಕ್ಳು ಕೇಳು ಮಾತಾ ಇದು. ನಿನ್ನ ಬಳಿ ಏನಾರ ಐತಿ ಅಂತ ಹೇಳಿ
ಏನ್ ಕೇಳ್ಬೇಕಪ್ಪ?
ಯಪ್ಪ ನಮ್ಗೆ ಗೊತ್ತಿಲ್ಲ ಹೇಳ ಯಪ್ಪ ರಮಯ್ಯ.
ನಿನ್ನ ಬಳಿ ತೇರಾಗಲಿ ಅಥವಾ ಔಷಧ ಆಗಲಿ ಕೂಡ ಯಪ್ಪ ಐತೇನ?
ಹಿಂಗ ಕೇಳ ನಮ್ಮವ್ವ. ಏನಾರ ಐತೆ ನಾನೇ ಬೇರೆ ತಿಳಿದಿದ್ದೆ.
ಅವ್ವ ಯಾಕ?
ನೋಡಮ್ಮ, ನನ್ನ ಬಲ್ಲಿ ಹುಚ್ಚಿಡಿಸೋ ಔಷಧ ಅದ, ಕೊಲೆ ಮಾಡೋ ಔಷಧ ಅದ, ಬೇಕಂದ್ರೆ ನಿಮ್ಮ ತಂಗಿ ಯಾರಿಂದ ಓಡೋಗೋ ಔಷಧ
ಹಾ, ಹೌದಪ್ಪ. ಯಾಕ
ಯಾವಾಗ ಬೇಕಾದ ನಮ್ಮವ್ವ. ಏನ್ ಬೇಕು ನಿನಗ?
ಯಪ್ಪ ನಮ್ಗೆ ಗಪ್ ಮಾಡೋದ್ ಕೊಡು.
ಹಾ,
ಔಷಧ ಕೊಡಪ್ಪ ನಮಗೆ.
ಭೋಗಾದೇವಿ ಗಪ್ಪ ಮಾಡೋ ಔಷಧ. ನಿಮ್ಮನ್ನ ಮಾರಿ ಲಕ್ಷಣ ನೋಡಿದ ಕೂಡಲೇ ತಿಳ್ಕೊಂಡೆ ನಾನು.
ಹೌದಪ್ಪ.
ಮವ್ವ ಮೂಗಿನ ಮೇಲೆ ಐತಲ್ಲ ಸಿಟ್ಟ. ಅಮ್ಮ ಔಷಧ ಅದ, ದುಡ್ಡು
ಕೊಡೆಯಪ್ಪ.
ಕೊಡೆ ಅಪ್ಪ.
ಖರ್ಚಾಗ್ತದ.
ಕೊಡ್ತೇಯಪ್ಪ.
ರೊಕ್ಕ 10,000.
ಆ
ರೊಕ್ಕ
ರೊಕ್ಕ ಕೊಡ್ತೇಯಪ್ಪ ಮನ್ಯಾಗ.
ದೇತು ದಿಲಾತು ಉದ್ರಿ ಅವರಿಲ್ಲ ತಾಯಿ.
ಯಪ್ಪ ನಾವೇನ್ ರಾತ್ರಿ ಅಂದ್ರ ನಮ್ಗೆ ಏನು ಕಡಿಮೆ ಆಗಿಲ್ಲ. ಕೊಡಕ್ಕ.
ಪಕ್ಕಾ ಒರಿಜಿನಲ್.
ಹಾ, ಒರಿಜಿನಲ್ ಐತಿ, ಕಿಸೆದಾಗ ಇಟ್ಕೋ.
ನೀನು ನೋಡಿದ್ರೆ ಡೂಪ್ಲಿಕೇಟ್ ಕಾಣ್ತಿ, ಹೆಣ್ಮಕ್ಳು ಬಾಳ ಡೇಂಜರ್ ಅದಿ.
ಏನೇನ್ ಹಾಟೆ ಒರಿಜಿನಲ್ ಐತೆ, ಸುಮ್ ಕಿಸೆದಾಗ ಹಾಕೋನಿ. ಮತ್ತೆ ಯಾವ ಮಾಮಾರ ಕಸ್ಕೊಂಡ್ ಹೋಗ್ಯಾನಿಂದ.
ನಮ್ಮ ಅವ್ವೇನ್ ಬೇದಿಲ್ಲ ತಾಯಿ ನನಗೆ ಆಟೆ ಆಟೆ ಆತ.
ಹಾ
ನಿನ್ನ ಕಾಲ ಸಿಕ್ಕ ನಾ ಸರಿ ಅದೇನಂತಾರ ಊದಿನ ಕಡ್ಡಿ ಆಗಿನಿ.
ಹೌದಪ್ಪ, ಗಾಡಿ ಮ್ಯಾಗಿನ.
ಒರಿಜಿನಲ್ ಅಂತೀಯವ ನಿನ್ನ ಸುಮ್ಮ ಕುಂದ್ರ ಹಂಚಿನ ಮಾರಿ ಹಾಕಿನಿ.
ಹೌದಪ್ಪ
ನಿನ್ನ ಕಾಲಾಗ ಸಾಕಾಗ ಹೋಗಿದ್ ನೋಡ ನನಗ.
ಹೌದಪ್ಪ, ಒರಿಜಿನಲ್ ಐತೆ, ಅದು ಇಟ್ಕೋ ಸುಮ್ನೆ. ಯಾಕ ಏನ್ ಹಾಕೋತ ನೋಡೋದನ್ನ.
ಜರ ಸಂಶಯ ಅದ ನನಗ. ರಾಮಕುಂಟದ ಹನುಮಂತಯ್ಯ ಬಾಲಭೀಮಯ್ಯ ಎರಡು ಬಂದಿ.
ಯಾಕ ಆ ಬೇರೆ ಎಷ್ಟ್ ಎಷ್ಟು ಚಂದ ಇಟ್ಟಾನ ನಾನೇನ ಅವನಗತ್ರ ಏನೈತೆ ಅಕ್ಕ, ಎಷ್ಟ ನನ್ ಕೇಳಿ ಅಕ್ಕ ಅದನ್ನ.
ಯಪ್ಪ ಎಲ್ಲಿದ್ದೆ ಯಪ್ಪ?
ನಮ್ಮವ್ವ ಹೆಚ್ಚಿಗೆ ಕೊಬ್ಬರಿ ಎಣ್ಣೆ ಉಳಿಸಿ ದಿನ 10 ಕೊಡ ನೀರು ಸುರಿಬೇಳ ಅಂದ್ರೆ ಇಟ್ಟುದ್ದು ಬೆಳೆದಿನ್ನ.
ಹೌದಪ್ಪ, ಅದು ಎಲ್ಲಿ ತಂದು ಹೇಳಪ್ಪ.
ಈ ಬೇರ ನೋಡಮ್ಮ, ಈ ಬೇರ ಎಲ್ಲಿ ತಂದೆ ಅಂತ ಕೇಳಿದೆ.
ಹೌದಪ್ಪ ಹೌದಪ್ಪ,
ನೋಡಮ್ಮ, ನಮ್ಮೂರಿಂದ ಪ್ರತಿಯೊಮ್ಮೆ ಉಗಾದಿ ಪಾಡ್ಯಕ್ಕೆ ನಮ್ಮೂರ ಮಂದಿ ಎಲ್ಲ ಪಾದಯಾತ್ರೆ ಮಾಡ್ಕೊಂಡು ಶ್ರೀಶೈಲ ಮಲ್ಲಿಕಾರ್ಜುನ ಗುಡ್ಡಕ್ಕೆ ಹೋಗ್ತಾರ ನಮ್ಮವ್ವ.
ಹೋತಾರಪ್ಪ.
ಅವ್ರ ಜೊತೆ ನಾನು ಹೋಗಿದ್ದೆ ಪಾದಯಾತ್ರೆ ಮಾಡ್ಕೊಂಡು.
ಹೌದಪ್ಪ ಹೌದಪ್ಪ.
ನೋಡಮ್ಮ, ಆ ಗುಡ್ಡದೊಳಗ ಚೂಜಿ ಗೋಟ್ ನಿಂದ್ರಿಸಿ, ಚೂಜಿ ಮ್ಯಾಲ ಗಜಗ ನಿಂದ್ರಿಸಿ,
ಹಾ, ಸೂಜಿ ಗೋಟ್ ನಿಂದ್ರಿಸಿ, ಸೂಜಿ ಮ್ಯಾಲ ಗಜಗ ನಿಂದ್ರಿಸಿ.
ಸೂಜಿ ಮ್ಯಾಗ ಕುಂದರ್ಸಿ.
ಎಟ್ಟು ಬಗಟ್ ಮಾಡ್ತೀರಿ ನಮ್ಮವ್ವ. ಚೂಜಿ ಮ್ಯಾಲ ತಲೆ ತಳಕ ಕಾಲ ಮ್ಯಾಕ ಮಾಡಿ ಗಜ ನಾನಿತ್ತು.
ಅವ್ವ ಅಲ್ಲ ಯಾಕ ಉಳ್ ಬೀಳಂಗಿಲ್ಲ ಇವ.
ತಂಗಿ, ಇವ ಯಾರು?
ಮೊದಲೇ ಚಾಡ್ಗದ ಯಾಕ ಯಾಕ ಗಜ ನಿಂದ್ರ ಅಂದ್ರ ನಿಂದ್ರತಾನ ಯಾಕ?
ಇವ್ರು ನಂಬಕ್ಕೆ ಆಗಂಗಿಲ್ಲ. ಆಟ ಜಿಗಿಯದ ಜಿಗಿದ ತಂಗಿ.
ಒಟ್ಟ ನಂಬೇಡಕ ಬೇರಿಸ್ಕೋ ಯಪ್ಪ. ಒಂದ್ರ ಹಾಕು ಪದ್ಧತಿ.
ಏ ಹುಚ್ಚಿ, ಇದು ಬೇರೆ ಎಲ್ಲಿ ತಂದ ಅಂತ ಕೇಳಿ. ನಡ್ರಿ ಸರ್, ಎಲ್ಲಿ ಇದು ಎಲ್ಲಿ ಅದ ನಡ್ರಿ ಹೋಗೋಣ ಅಂದ ಅಲ್ಲಿದು ಕುತ್ಕೊಂಬಂದ ತಂಗಿದು.
ಯಾಕ
ಹ್ಞೂ, ಇಲ್ಲಿದೆ ಬೇರೆದು. ಅಕ್ಕ ಕೇಳೋದು ಎಲ್ಲಿ ತಂದನ?
ಯಾಕ ಹಿಂಗೂ ಮಾಡ್ತಾನ ಅಂದಂಗ ಆಯ್ತಿವ.
ನೋಡಿ ಅಕ್ಕ, ನಾ ಒಂದು ಮಾತು ಹೇಳ್ತೀನಿ ಕೇಳು.
ಹೇಳಪ್ಪ.
ಅದು ಶೇರ್ಲಾರ್ಕ್ ಮಾಡ್ತದ. ಶೇರ್ಲಾರ್ಕ್ ಮಾಡಿ ಮಾಡಿ ಹಟ್ಟು ತಾಡ್ದಂಗ ಬೆಳೆದದು. ಮಂದಿ ಸೇರಿದ್ರಂಗ ಯಾವತ್ತು ನಾವೆಲ್ಲ ಬೆಳೆದಿವ ನಂಗ.
ಹೌದೌದಪ್ಪ ಹೌದಪ್ಪ.
ನಾವೆಲ್ಲ ಹಂಗ ದೋ ನಂಬರ್ ಮಾಡಂಗಿಲ್ಲ. ನಿಮ್ಮ ಕೆಲಸ ಆಯ್ತು, ರೊಕ್ಕ ನನಗ.
ಯಪ್ಪ ಅಲ್ಲ,
ಇಲ್ಲಿಕ್ ನಿಮ್ಮ ರೊಕ್ಕ ನಿಮಗ್ ವಾಪಸ್, ನನ್ನ ಮಾಲ್ ನನಗ್ ವಾಪಸ್ ಕೊಡ್ತೀನಿ ಕೊಡ್ತೀನಿ.
ಏ ಅಕ್ಕ ಯಾಕ ಅವ ಎಲ್ಲಿದಾರ ತರೋಲ್ಲ ಯಾಕ, ಒಟ್ಟು ಹೋಗೋದೇ ಗಪ್ಪ ಆಗ್ಬೇಕ ನಮ್ಗೆ ಸಾಕು.
ಕೆಲಸ ಆಗ್ತದ, ಕೆಲಸ ಆಗ್ಲದ ಕೇಳು. ರಾಮನ ಮಾತಂದ್ರೆ ಏನ್ ಅಲಕರಿಸ್ತಿರೋದೇನು?
ಹೌದಪ್ಪ
ಆಡಿದ್ರ ಮೂರು ಮಾತ್ರ, ಹೂಡಿದ್ರ ಮೂರು ಒಲೆಗೊಂಡು ಹಸಿಗೋಡಿಗೆ ರಾಮನ ಮಾತು.
ಹೌದೌದಪ್ಪ. ಹಾ, ಒಂದರ ಹಾಕು ಪದ್ಧತಿ ಹೇಳಪ್ಪ.
ತಗೋ ಹಾಕು ಪದ್ಧತಿ ನೋಡಮ್ಮ. ರಾತ್ರಿ ನೀರೊಳಗೆ ಒಯ್ದು ನೆನೆ ಇಡಬೇಕು,
ಹೌದಪ್ಪ.
ಮುಂಜಾನೆ ತೆಗಿಬೇಕು ಹೊರಗೆ.
ಹಾ ಯಪ್ಪ, ಕಲ್ಲಿ ನಾನು.
ಮನೆ ಮುಂದೆ ಬಂಡಿ ಇರ್ತದಲ್ಲ, ಬಂಡಿ ಅಮ್ಮ ಬಂಡಿ ಕಲ್ಲಿಂದ ಇರ್ತದ, ಕಟ್ಟಿಗೆದ ಇರ್ತದೇನು? ಸುಮ್ಮ ಕುಂದ್ರಂಗಲ್ಲ ನೀನ ಅಮಾಸಿ ಮಾರಿ ಯಾಕನ. ತೊಳಿಬೇಕು ಒಗಾತಾಗ ಸ್ವಚ್ಛ.
ಹ್ಞೂನಪ್ಪ.
ತೊಳೆದ್ ತಿಕ್ಕಬೇಕು ಸಣ್ಣಗ.
ಹಾ.
ತೆಗೆದು ಒಂದು ಬಟ್ಟಲ್ದಾಗ ತೆಗಿಬೇಕು. ತೆಗೆದು ಮುಂದೆ ಒಂದು ಕಪ್ ನೀರ್ನಲ್ಲಾಗ್ಲಿ, ಒಂದು ಕಪ್ ಚಾಯ್ನಲ್ಲಾಗ್ಲಿ, ಒಂದು ಕಪ್ ಹಾಲಿನಲ್ಲಾಗ್ಲಿ ಬೇಕಾದ್ರ ಕೊಟ್ಬಿಡು. ಭೋಗಾದೇವಿ ಗೊಟ್ಟ. ಭೋಗಾದೇವಿ ಸತ್ತ ಮ್ಯಾಗ ಭೂತ ಆಗಬಾರ್ದು, ಪಿಸಾಸ ಆಗಬಾರ್ದು. ನಿಮ್ಮಿಬ್ರದ್ದು ಕರ್ಮದ ಗೊಂಬೆ ಮಾಡಿ ಸುಡುಗಾಡ್ದಾಗ ಸುಡುಬೇಕು.
ಅಯ್ಯೋ ಏ ಅಕ್ಕ, ಸುಡ್ಗಾಡ ಸುಡ್ಗಾಡ ಅಕ್ಕ.
ಸುಡುಗಾಡ್ತಾನೆ ನೀನೇ ಹೋಗಪ್ಪ, ನೀನೇ ಹೋಗ್ಯಪ್ಪ.
ಸುಡುಗಾಡಕ್ ನಾನೇ ಹೋಗ್ಬೇಕು.
ಹಾ.
ದುಡ್ಡು ಖರ್ಚಾಗ್ತದ, ಕೆಲವೊಂದು ಸಾಹಿತ್ಯಗಳು ಹತ್ತವ.
ಕೊಡ್ತೇಯಪ್ಪ.
ಕೊಡ್ತೀರಿ?
ಹಾ.
5,000 ರೊಕ್ಕ ಖರ್ಚಾಗ್ತದ ಅದಕ್ಕೆ.
ಕೊಡ್ತೇಯಪ್ಪ.
ಮನ್ಯಾಗ ನೆಂಬು ಮಾತೇನ್ರಿ ಇದನ್ನ?
ಹಾ. ಇಲ್ಲಪ್ಪ, ಕೊಡ್ತೇಯಪ್ಪ.
ನೀವು ದೋ ನಂಬರ್ 2 ಪಾಲಿಸಿ ಇದ್ರಿ ಹೆಣ್ಮಕ್ಳು ಇಬ್ರು.
ಇಲ್ಲಪ್ಪ, ಕೊಡ್ತೇವೆ.
ಮನ್ಯಾಗ ರೊಕ್ಕ ಕೊಡ್ತೇನೆ ಅಂತೇಳಿ ಒಳಗ್ ಕರ್ಕೊಂಡು ಒಣಕಿತ್ತು ಒಂದ್ ಗಂಟೆ ಬಿದ್ರು ನಾ ಯಾಕಿದ್ದೇನೆ ತಾಯಿ?
ಇಲ್ಲಪ್ಪ, ರೊಕ್ಕನ ಕೊಡ್ತೇನೆ.
ಪಕ್ಕ ಎಲ್ಲಮ್ಮ ತಾಯಿ ಸಾಕ್ಷಿಯಾಗಿ ತಗೋ.
ಹಾ. ಎಲ್ಲಪ್ಪ.
ತಗೋತಂಗಿ.
ಹೋಗ್ ಬರ್ತೀನಿ ತಾಯಿ. ಕೆಲಸ ಆದ್ಮ್ಯಾಗ ಮರಿಬೇಡ.
ಇಲ್ಲಪ್ಪ.
ಮರ್ಯಾಕಿದ್ಯಪ್ಪ ನೀ.
ಮತ್ತ ಕರ್ಸಿದ್ರಿ ಕಲ್ಲೂರೂರಿಗೆ ಮಾತು ಬರ್ತೀನಿ.
ಬರಕತ್ತಪ್ಪ.
ಮರ್ತ ಮುಡಿಯಕ್ ಯಾಕ್ರಿ? ಏಚಮೆ ಸೀರೆ ಉಡಿಸ್ಬಿಡು, ಮತ್ತೇನ್ ಜಾಸ್ತಿ ಬೇಡ.
ಹೂನಪ್ಪ, ಹೂನಪ್ಪ.
ರಾಮಕುಂಡದ ಹನುಮಂತಯ್ಯ ಬಲಭೀಮಯ್ಯ ಇಂದು ಬಂದಿತು ಭವಿಷ್ಯದ ಕಾಲ. ರಾಜನ ಮನಿಯಾಗ ಜಗಳ ಕದನ. ರಾಮ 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 ರಾಮ.
ಏ ಅಕ್ಕ, ಆ ನನ್ನ ಹಾಟೆ ಉದ್ದಂತ ತಂದಿದ್ನಲ್ಲ, ಏನದು?
ಆ. ಪೇಪ.
ಸೋಳ್ಬ ಇದು ಪೈಪನ್ನು.
ಹಾ.
ಯಾಕ ಬರ ನಮ್ ಚುಚ್ಚನ ಕೈಗಮ್ ಚುಚ್ಚಗ ಸಿಗಲಿ ನನ್ನ ಹಾಟೆ ನನ್ನ ಕೈಯಾಗ ಇನ್ನೇಮಿ.
ಬರೋಣ ಚುಚ್ಚೇನ?
ಹಾ, ಇನ್ನೇನ್ ಸಿಗಲಿ ಅಕ್ಕ ನನ್ನ ಹಾಟೆ.
ಇನ್ನೊಮ್ಮೆ ಸಿಗ್ಲೆ?
ಹಾ.
ಇನ್ನೊಮ್ಮೆ ಸಿಕ್ಕ್ರೆ ನಮ್ ಚುಸ್ತರ ಮೇಲೆ ಕುಂದ್ರಾಕತ್ತಿ.
ಏ ಅಕ್ಕ, ಸೀರೆ ಗುಳು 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 ಮಾಡಾಕತ್ತೈತೆ ಏನೇನ.
ಅಂತ ಅವ್ರಿಗೆ ಏನಿ?
ಹೊಂಟಾವ್ ಸಣ್ಣಗೆ.
ನೀ ಬೇರೆ ತಿಕ್ಕನ ಮಾಡಿ ಕರ್ಕೊಂಡ್ ಬರ್ತೀನಿ ಕೆಂಪಗ.
ಜಲ್ದಿ ಬಾ ಅಕ್ಕ.
ಆಗತ್ತಂಗಿ.